Hi friends, welcome back to my channel. Friends, ಇವತ್ತು ಈ ಡಿಸೈನ್ ಕಂಪ್ಲೀಟ್ ಆಯಿತು. ಇದು ತುಂಬಾ ಸಿಂಪಲ್ ಡಿಸೈನು. ಸ್ಯಾರಿ ಬಂದು ಮೆಹಂದಿ ಗ್ರೀನು ಮತ್ತು ಸಿಲ್ವರ್ ಕಲರ್ ಇದೆ. ಅದಕ್ಕೆ ನಾನು ಈ ಥರ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದೀನಿ. ತುಂಬಾ ಸೂಪರಾಗಿ ಕಾಣಿಸ್ತಾ ಇದೆ. ತುಂಬ ಸಿಂಪಲ್ ಡಿಸೈನ್ ಇದು. ನೋಡಿ, ಲೀವ್ಸ್ಗೆ ಸಿಲ್ವರ್ ಕೊಟ್ಟಿದ್ದೀನಿ. ಮೆಹಂದಿ ಗ್ರೀನ್ ಸ್ಯಾರಿ ಬಂದು. ಹಾಗೆ ಇವತ್ತು ಅಕ್ಷಯ ತೃತೀಯ. ಇವತ್ತು ನನ್ನ ಮಗಳು ರಂಗೋಲಿ ಹಾಕ್ತಾಯಿದ್ದಾಳೆ. ಅವಳಿಗೆ ರಂಗೋಲಿ ಹಾಕೋದು ಬರ್ತಾ ಇರಲಿಲ್ಲ, ಈಗಷ್ಟೇ ಕಲ್ತ್ಕೊತಾ ಇದ್ದಾಳೆ. ನೋಡಿ, ಈ ರಂಗೋಲಿ ಹಾಕೋ ಅಷ್ಟೊತ್ತಿಗೆ ಕರೆಕ್ಟಾಗಿ 1 ಅವರ್ ಟೈಮ್ ತೊಗೊಂಡಿದ್ದಾಳೆ. ಚಿಕ್ಕದಾಗಿ ರಂಗೋಲಿ ಹಾಕು ಅಂದರೆ ಅವಳು ದೊಡ್ಡದಾಗೆ ರಂಗೋಲಿ ಹಾಕ್ತಾಯಿದ್ದಾಳೆ. ಚುಕ್ಕೆ ಎಲ್ಲ ದೊಡ್ಡ ದೊಡ್ಡದಾಗಿ ಇಟ್ಟು ಈ ಥರ ರಂಗೋಲಿ ಹಾಕ್ತಾಯಿದ್ದಾಳೆ. ಇಲ್ಲಿ ಓಡಾಡೋದಕ್ಕೆ ಜಾಗ ಕಡಿಮೆ ಇದೆ, ಅದಕ್ಕೆ ತುಂಬ ಚಿಕ್ಕದಾಗಿ ರಂಗೋಲಿ ಹಾಕು ಅಂತ ಹೇಳಿದೆ ಫ್ರೆಂಡ್ಸ್. ಹಾಗೆ ಇವತ್ತು ಅಕ್ಷಯ ತೃತೀಯ ಅಲ್ವಾ, ಅದಕ್ಕೆ ಇವತ್ತು ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಫ್ರೆಂಡ್ಸ್, ಅಕ್ಷಯ ತೃತೀಯ ದಿನ ಬೆಳ್ಳಿ ಬಂಗಾರ ತಗೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತಾರೆ, ಎಲ್ಲನೂ ಅಕ್ಷಯವಾಗುತ್ತೆ ಅಂತಾರೆ. ಆದರೆ ನಾನು ಬೆಳ್ಳಿ ಬಂಗಾರ ಏನೂ ತಗೊಂಡಿಲ್ಲ. ಫಸ್ಟೆಲ್ಲ ನಾವು ತಗೊತಾ ಇದ್ವಿ, ಆದರೆ ಈಗ ತಗೊಳಲ್ಲ. ಅಕ್ಷಯ ತೃತೀಯ ದಿನ ನಾನೇನು ತಗೊತೀನಿ ಅಂದರೆ ದವಸ ಧಾನ್ಯ ತಗೊತೀನಿ, ನವಧಾನ್ಯಗಳು. ಹಾಗೆ ಧಾನ್ಯ ಲಕ್ಷ್ಮಿ ಅಭಿವೃದ್ಧಿ ಆಗಲಿ, ಅಕ್ಷಯವಾಗಲಿ ಅಂತ ಧಾನ್ಯಗಳನ್ನ ತಗೊತೀನಿ. ನೋಡಿ, ಅಕ್ಕಿ, ಬೇಳೆ, ಸಕ್ಕರೆ, ಉಪ್ಪು ಈ ಥರದ್ದು ತಗೊಂಡಿಟ್ಟಿದ್ದೀನಿ. ಇದನ್ನು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿದ್ದೀನಿ. ನಾವು ಬೆಳ್ಳಿ ಬಂಗಾರ ತಗೊಳ್ಳೇಬೇಕು ಅಂತೇನಿಲ್ಲ, ಆದರೆ ಬಂಗಾರ ತಗೊಳ್ಳೋದ್ರಲ್ಲಿ ತಪ್ಪಿಲ್ಲ. ಅಷ್ಟೋ ಇಷ್ಟೋ ದುಡ್ಡು ಕೂಡಿಟ್ಟು ಬಂಗಾರ ತಗೊಳ್ಳೋದು ತಪ್ಪಿಲ್ಲ. ಆದರೆ ಪ್ರತಿಯೊಬ್ಬರಿಗೂ ಅನುಕೂಲ ಇರಲ್ವಲ್ಲ, ಅದಕ್ಕೆ ಅನುಕೂಲ ಇಲ್ಲದೆ ಇರೋರು ಈ ಥರ ಧಾನ್ಯಗಳನ್ನ ಏನಾದರೂ ಆಗಲಿ ಅದನ್ನು ತಗೊಂಡು ನಾವು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಆಮೇಲೆ ಅದನ್ನು ತಗೊಳೋದು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಹಾಗೆ ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಫಾಲೋ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಸೊ ಒಂದು ವರ್ಕ್ ಕಂಪ್ಲೀಟ್ ಆಗಿದೆ.
ಫ್ರೆಂಡ್ಸ್, ತುಂಬ ಬ್ಯುಸಿ ಇದ್ದೀವಿ ಈಗ, ಅದಕ್ಕೆ ತುಂಬ ದಿನ ಆಯಿತು ವೀಡಿಯೋಸ್ ಮಾಡಿ. ಈಗ ನಮ್ಮ ರಿಲೇಟಿವ್ಸ್ ಬೇರೆ ಒಂದು ಮ್ಯಾರೇಜ್ ಇದೆ, ಅದಕ್ಕೆ ಸ್ವಲ್ಪ ಬ್ಯುಸಿಯಾಗಿದ್ದೀವಿ. ವಿಡಿಯೋ ಮಾಡೋದಕ್ಕೂ ಟೈಮ್ ಇಲ್ಲ, ಅದನ್ನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ತುಂಬಾ ಟೈಮ್ ಹಿಡಿತೈತಲ್ಲ, ಅದಕ್ಕೆ ವೀಡಿಯೋಸ್ ಮಾಡಿಲ್ಲ.
ಇಲ್ಲಿ ಇವ್ರೇನೋ ಮಾಡ್ಕೊಂಡು ಕುತ್ಕೊಬಿಟ್ಟಿದ್ದಾರೆ. ಏನು ಮಾಡ್ತಾಯಿದೆಯಾ ಗೊತ್ತಾ?
ನೋಡಿ, ಈಗ ಇದೊಂದು ಬ್ಲೌಸ್ ಕಂಪ್ಲೀಟ್ ಆಯಿತು. ಇದು ಸಿಂಪಲ್ ಡಿಸೈನೇನೆ. ಈಗ ಇನ್ನೊಂದು ಡಿಸೈನ್ ಹಾಕಬೇಕು.
ಇರೋ.
ಇಟ್ಟಿದ್ದೀನಿ 15 ಡೇಸಿಂದ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಆಮೇಲೆ ಏನು ಹೇಳೋದು?
ನನಗೂ.
ಹಾಗೆ ಈಗ ಮಳೆಗಾಲ ಆಗಿರೋದ್ರಿಂದ ಆಗಾಗ ಪವರ್ ಕಟ್ ಆಗ್ತಾ ಇರುತ್ತೆ. ಅದರಿಂದ ಸ್ವಲ್ಪ ಕೆಲಸ ಲೇಟ್ ಆಗ್ತಾಯಿದೆ. ಫ್ರೆಂಡ್ಸ್, ನಮ್ಮ ರಿಲೇಟಿವ್ಸ್ದು ಮದುವೆ ಅಂತ ಹೇಳಿದ್ನಲ್ಲ ನೋಡಿ, ಈಗ ಹೊಸ್ಗೆ ಶಾಸ್ತ್ರ ಮಾಡ್ತಾಯಿದ್ದಾರೆ. ಮದುವೆಗೂ ಮುಂಚೆ ಈ ಥರ ಒಂದು ಶಾಸ್ತ್ರ ಮಾಡ್ತಾರೆ, ಗುಡಿಸ್ಲೆಲ್ಲ ಹಾಕಿ. ನಮ್ಮ ಕಡೆ ಎಲ್ಲ ಈ ಥರನೇ ಮಾಡೋದು. ಮದುವೆಗೂ ಮುಂಚೆ ಈ ಥರ ಗುಡಿಸ್ಲು 2 ದಿನ ಹಾಕ್ತಾರೆ, ಆಮೇಲೆ ಹೊಸ್ಗೆ 2 ದಿನ ಇರುತ್ತೆ. ಇದು ಬಂದು ಎರಡನೇ ದಿನದ್ದು. ಮೊದಲನೇ ದಿನದ್ದು ವೀಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇದು ಎರಡನೇ ದಿನದ್ದು ವೀಡಿಯೋ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳಿಗೆ ಈ ಥರ ಹೊಸ್ಗೆ ಹಾಕಿ ಶಾಸ್ತ್ರ ಮಾಡ್ತಾರೆ. ಹಾಗೆ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಕೊಡ್ತಾರೆ. ಫ್ರೆಂಡ್ಸ್, ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಹೊಸ್ಗೆ ಎಲ್ಲ ಆದಮೇಲೆ ನೈಟಲ್ಲಿ ಡ್ಯಾನ್ಸ್ ಎಲ್ಲ ಆಡ್ತಾರೆ ಮಕ್ಕಳೆಲ್ಲ. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ ನೋಡಿ. ರಾತ್ರಿ 12 ಗಂಟೆವರೆಗೂ ಈ ಥರ ಎಂಜಾಯ್ ಮಾಡ್ಕೊಂಡಿದ್ವಿ, ತುಂಬಾ ಖುಷಿಯಾಗಿತ್ತು. ನೋಡಿ, ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ದಾರೆ, ಸಖತ್ತಾಗಿತ್ತು. ರಾತ್ರಿ ಎಲ್ಲರೂ ಕೂಡ ಡ್ಯಾನ್ಸ್ ಆಡಿದ್ರು. ಫ್ರೆಂಡ್ಸ್, ನಾನು ಮ್ಯೂಟ್ ಮಾಡಿದ್ದೀನಿ ಸಾಂಗ್ ಹಾಕಿದ್ರೆ, ಯಾಕಂದರೆ ಕಾಪಿ ರೈಟ್ ಬರುತ್ತಲ್ಲ, ಅದಕ್ಕೆ ಪ್ರತಿಯೊಂದು ಸಾಂಗು ಅಷ್ಟೇ ಎಲ್ಲ ಮ್ಯೂಟ್ ಮಾಡಿದ್ದೀನಿ. ಹಾಗೆ ಸಾಂಗ್ ಇಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು, ಯಾವ ಸಾಂಗ್ಗೆ ಡ್ಯಾನ್ಸ್ ಆಡ್ತಾಯಿದ್ದಾರೆ ಅಂತ. ನೋಡಿ, ಎಲ್ಲರೂ ಸಖತ್ತಾಗಿ ಕುಣಿತಾ ಇದ್ದಾರೆ, ತುಂಬಾ ಎಂಜಾಯ್ ಮಾಡಿದ್ರು. ಮದುವೆ ಅಂದ್ರೇ ಸಂಭ್ರಮ ಅಲ್ವಾ? ನೆಂಟರೆಲ್ಲ ಬಂದು ಎಲ್ಲರೂ ಒಂದತ್ರ ಸೇರಿ ಪ್ರತಿಯೊಬ್ಬರೂ ಎಂಜಾಯ್ ಮಾಡೋದು ತುಂಬಾ ಖುಷಿ ಆಗುತ್ತೆ. ನೋಡಿ, ನಾಗಿಣಿ ನಾಗಿಣಿ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಈ ಸಾಂಗಿಗಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ, ಎಲ್ಲರೂ ಕೂಡ ಸಖತ್ ನಕ್ಕಿದ್ದೀವಿ, ತುಂಬಾ ಚೆನ್ನಾಗಿತ್ತು. ಈ ಮಗು ಬಂದು ನಮ್ಮ ಭಾವನ ಮೊಮ್ಮಗಳು ಇವಳು. ನೋಡಿ, ಮನೆಗೆ ಬಂದಿದ ತಕ್ಷಣ ಟಿವಿ ಹಾಕು ಅಂತೇಳಿ ರಿಮೋಟ್ ಕೊಡ್ತಾಳೆ. ಅದು ಟಿವಿಯಲ್ಲಿ ಅವಳು ಬೊಂಬೆಗಳು ಹಾಕಬೇಕು, ಅದು ಬಂದರೆ ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ. ನೋಡಿ, ಟಿವಿ ರಿಮೋಟ್ ಕೊಟ್ಬಿಟ್ಟು ಏನು ಮಾಡ್ತಾಯಿದ್ದಾಳೆ ಅಂತ.
ಕೊಡಮ್ಮ. ಬಾ ಪೆಟಲ್ ಬಾ. ಏಯ್ ಬಾ.
ఏ పా, పెట్టదు పా. ఏ పా. నేను పెట్టదు.
ಭುವಿ, ಭುವಿ.
నేను ఇచ్చేది. ఇచ్చేది. ఏ పెట్టదు పా. ఏ నేను పెట్టదు పా.
TV ಹಾಕಿದ ತಕ್ಷಣ ಎಷ್ಟು ಖುಷಿ ಪಡ್ತಾಳೆ ನೋಡಿ ಇವಳು. ಫೋನು ಮತ್ತು TV ಇದ್ದರೆ ಸಾಕು. ಫ್ರೆಂಡ್ಸ್, ಹಾಗೆ ಇದು ಬಂದು ಮೂರನೇ ದಿನದ್ದು ಹೊಸ್ಗೆ ಹಾಕಿರೋದು. 2 ದಿನ ಗುಡಿಸ್ಲು ಹೊಸ್ಗೆ ಹಾಕ್ತಾರಲ್ಲ, ಇದು ಬಂದು ಮೂರನೇ ದಿನದ್ದು. ಈ ಥರ ಕೂರಿಸ್ಬಿಟ್ಟು ಹೊಸ್ಗೆ ಹಾಕ್ತಾರೆ. ಹಾಗೆ ನಾಲ್ಕನೇ ದಿನ ಕೂಡ ಈ ಥರನೇ ಹೊಸ್ಗೆ ಹಾಕ್ತಾರೆ. ಆವತ್ತಿನ ದಿನ ಎಲ್ಲರಿಗೂ ಕರಿಬೇಕು ಊರಲ್ಲಿ. ಈ 3 ದಿನ ಅಕ್ಕಪಕ್ಕ ಇರೋ ಮನೆಯವ್ರನ್ನ ಮಾತ್ರ ಕರೆದು ಅರಿಶಿನ ಕುಂಕುಮ ಕೊಡ್ತಾರೆ. ಹಾಗೆ ನಾಲ್ಕನೇ ದಿನ ಊರಲ್ಲಿ ಎಷ್ಟು ಜನ ನಮ್ಮ ಸಂಬಂಧಿಕರು ಇರ್ತಾರೋ ಅವ್ರನ್ನೆಲ್ಲರನ್ನೂ ಕರೆದು ಅರಿಶಿನ ಕುಂಕುಮ ಕೊಡ್ತಾರೆ. ಹಾಗೆ ನಾಲ್ಕನೇ ದಿನದ್ದು ವಿಡಿಯೋ ಮಾಡಿಲ್ಲ, ಅದರದ್ದು ಒಂದು ಕ್ಲಿಪ್ ಮಾತ್ರ ಆ್ಯಡ್ ಮಾಡ್ತೀನಿ ನೋಡಿ.
ಹಾರತಿ ನಿನಗಿದು ತುಪ್ಪದ ಹಾರತಿ.
రెండు రెండు లైన్లు.
అశ్విని పాటలే మేಡ పాట చెప్పినాను.
ఏ మరి కాదు, వాళ్ళ మామ తోడుకొని వస్తుంది కదా అప్పుడు.
ಫ್ರೆಂಡ್ಸ್ ನೋಡಿ, ನಾಲ್ಕನೇ ದಿನದ್ದು ಹೊಸ್ಗೆ ಹಾಕಿರೋದು. ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೆ ಒಂದು ಫೋಟೋ ಮಾತ್ರ ಆ್ಯಡ್ ಮಾಡಿದ್ದೀನಿ. ಇವತ್ತು ಹೊಸ್ಗೆ ಮುಗಿಸ್ಕೊಂಡು ಬಂದು ಈ ಡಿಸೈನ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ರಾತ್ರಿ ಹಾಕೋ ಅಷ್ಟೊತ್ತಿಗೆ ಕರೆಕ್ಟಾಗಿ 12:30 ಆಯಿತು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.